ಎಲ್ಲಿ ಇದ್ದಲ್ಲಿ ಜಗಳ ನಿಮ್ಮದು ಮುಂದಿದ್ದಿದೆ.
ಹೌದು.
ಯಾನ್ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡ್ಯಾನ, ಗಣಮಕ್ಕಳು ಸೀಟ್ ಮೇಲೆ ಕೂತೀವಿ, ಎದಿ ಮೇಲೆ ಅಂಗಿ ಹಿಡಿದು ಜಗ್ಗಿ ಹೋಗೋದು ಇವ್ರು ಕುಂದಿರ್ತಾರೆ.
ಹೌದಾ?
ಖರೆ ಇಲ್ಲೇರೆ ಕೂತಿರ ಅವುಗಳ ಸುಮ್ಮ ಶಾಂತ ರೀತಿಯಿಂದ ಇಳುತನ ಎಟ್ಟು ಸಂಪ ಕೂತಿರಿ
ಅಷ್ಟೇ ಸೊಪ್ಪು ಕುದುರೆವ ನಮ್ಮ ಅವುಗಳೇ.
ಅಟ್ಟೆ ಸಂಪ ಕುಂಡ್ರಿ. ಇನ್ನ ಈಗ ಮುತ್ಯ ಮೈ ಒಳಗೆ ಬಂದು ಕಿಸಿಂದ್ರ ಹೇಳ್ಯಾನ, ಈಗ ಹೆಂಗೆ ಶಾಂತ ರೀತಿಯಿಂದ ಕೂತಿರಿ ಇದೇ ಶಾಂತ ರೀತಿಯಿಂದ ಕುಂಡ್ರಿ ಅಂತೇಳಿ.
ಹೌದು.
ನೀವು ಇಟ್ಟು ಗದ್ದಲ ಮಾಡ್ತೀರಿ ಅಂತೇಳಿ ಒಂದು ಮನ್ಯಾಗ ಹುಟ್ಟಿಸ್ಯಾನ ದೇವ್ರ, ಇನ್ನೊಂದು ಮನ್ಯಾಗ ಹೋಗಿ ತುರುಕ್ಯಾನ ನಿಮ್ಗೆ.
ಹೌದಾ?
ಹಾಂ ಖರೆ ಆದರೂ ಕೂಡ ಅವುಗಳ ಬಳಿ ಎಂಥ ಗುಣ ಐತೆ ಅಂತ ಕೇಳಿದ್ರೆ,
ಹಾ. ಎಂತ ಗುಣ ಐತ್ರಿಪ್ಪ?
ಹುಟ್ಟಿದ ಮನ್ಯಾಗ 18 ವರ್ಷ ಇರುತ್ತನೂ ಕೂಡ ನಂದ ತಿಳ್ಕೊಂಡು ಇದು ನನ್ನ ತವರು ಮನೆ ಅಂತ ಹೇಳ್ತಾರೆ.
ಹೌದು.
18 ವರ್ಷ ಆದ ಬಳಕ ಗಂಡನ ಮನೆಗೆ ಮಾಡಿ ಕೊಟ್ಟರು ಅಂತ ಕೇಳಿದ್ರೆ ಅಲ್ಲಿ ಹೋದ್ರು ಕೂಡ ಇದು ನನ್ನ ಮನೆ ಅಂತ ತಿಳ್ಕೊಂಡು ಹೆಮ್ಮೆದಿಂದ ಬದುಕಿ ತೋರ್ಸವ್ರು ಯಾರು?
ಹೆಣ್ಣು ಮಕ್ಕಳು.
ಹೆಣ್ಣು ಮಕ್ಕಳು.
ಹೌದಾ?
ಜಗತ್ತಿನೊಳಗೆ ಎರಡು ಮನೆ ಗಳಿಸ್ಯಾರ, ಒಂದು ತವರು ಮನೆ, ಇನ್ನೊಂದು ಗಂಡನ ಮನೆ.
ಹಾ ಹಾ.
ಈ ಸದ್ದ ನೋಡ್ರಿ, ಯಾಕಂತ ಕೇಳಿದ್ರ ಗಂಡ ಮಕ್ಕಳ ಕೈಯಾಗ ದಿವ್ಟಿಗೆ ಒಂದೇ ಹಚ್ಚಿ ಕೊಡ್ತಾರ, ಪಲ್ಲಕ್ಕಿ ಹೊಂಡತಂದ್ರ ದಿವ್ಟಿಗೆ ಒಂದು ಹಚ್ಚಿ ಕೊಡ್ತಾರ.
ಏನಾಯ್ತ್ರಿಪ್ಪ? ಒಂದೇ.
ಖರೆ ನಮ್ಮ ಅವುಗಳ ಕೈಯಾಗ ಆರತಿ ಹಚ್ಚಿ ಕೊಡ್ತಾರೆ. ಎಲ್ಲ ಕೈ ಎಷ್ಟಿರ್ತಾವ ಆರತಿ?
ಎರಡು ಇರ್ತಾವ್ರಿಪ್ಪ.
ಎರಡು ಆರತಿ ಯಾಕೆ ಹಚ್ಚಿ ಕೊಟ್ಟಿರ್ತಾರ ಅಂತ ಕೇಳಿದ್ರ,
ಯಾವಾಗ್ರಿಪ್ಪ? ತನಕ ಹಿಡ್ರಿ ತನಕ ಹಿಡ್ರಿ ಬರುವಸ್ತನ.
ನಿನ್ನ ಧ್ಯೇಯ ಎಂಬ ಪಣಿತಿ ಒಡೆಯುವ ತನಕ,
ಹಾ, ಪಂಕ್ತಿ ಹೊಡಿಯೋ ತನಕ,
ಜೀವ ಜ್ಯೋತಿ ಆರು ತನಕ, ಪ್ರಾಣ ಪಕ್ಷಿ
ಹಾರಿ ಹೋಗೋ ತನಕ
ಹಾರಿ ಹೋಗುತ್ತನ. ಹುಟ್ಟಿದ ಮನಿದೊಂದ ದೀಪ, ಕೊಟ್ಟ ಮನಿದೊಂದ ದೀಪ, ಇವು ಎರಡು ದೀಪ ಎಟ್ಟಿ ಬೆಳಗತ್ತ ತಿಳ್ಕೊಂಡು ಎರಡು ಆರತಿ ಹಚ್ಚಿ ಕೊಟ್ಟಿರ್ತಾರ ಅವುಗಳ ಕೈಯೊಳಗೆ.
ಹೆಣ್ಣು ಮಕ್ಕಳ ಕೈಯಾಗ.
ಕರೆ ಅದರ ಮ್ಯಾಲ ಲಕ್ಷ್ಯವನ್ನೆಟ್ಟ ಹಂಬಲವನ್ನೆಟ್ಟು ಯಾಕಂತ ಕೇಳಿದ್ರೆ ಮುತ್ತೈದೆತನ ಒಮ್ಮೆ ಕಳ್ಕೊಂಡ್ರೆ ಹೊಳ್ಳಿ ಸಿಗಂಗಿಲ್ಲ.
ಹಾ, ಸಿಗಂಗಿಲ್ಲ.
ಮುತ್ತೈದೆತನ ಅಂತಕ್ಕಂಥದ್ದು ಜಗತ್ತಿನೊಳಗ ಬಹಳ ದೊಡ್ಡ ಸ್ಥಾನ ಐತಿ.
ಹೇಗೈತ್ರಿಪ್ಪ ಅದು?
ಅದು ಹೆಂಗೈತಿ ಅಂತಕ್ಕಂಥದ್ದು ಮತ್ತೆ ಹೇಳೋನತ್ತ. ಯಾಕಂದ್ರೆ ಹೆಚ್ಚಿಗೆ ಮಾತುಗಳನ್ನು ಹೇಳಿ ಟೈಮ್ ಎಳೆಗಳಿದು ಬೇಕಾಗಿಲ್ಲ. ಯಾಕಂತ ಕೇಳಿದ್ರೆ ಕೆಲವೊಬ್ರು ಅಣ್ಣವ್ರ ನಮ್ಮ ಸಾಬು ಅಣ್ಣವ್ರು ಮಾತಾಡಾಗ ಬಂದು ಹೇಳಿದ್ರು ಅವರು, ಸಾಕು ಬಿಡು ಸಾಕು ಬಿಡು ಅಂತೇಳಿ.
ಏನತ್ತ? ಹಾ ಹಾ.
ಖರೆ ಅಣ್ಣ, ಒಳ್ಳೆ ವಿಷಯನ್ನ ಹಾಳು ಮಾಡಿ ಬಿಡ್ತೀರಟ್ಟ.
ಸೊಮ್ಮ ಕೂತು ಕೇಳ್ರಿ, ನೋಡ್ರಿ ಹೊತ್ತು ಬಿಡುಗ್ರಿ.
ನಮಗೂ ಗುರುತಾಗುತ್ತದ ಇಟ್ಟೆಲ್ಲ ದೈವ ಕೂಡ್ಯಾದ ಅಂತ ಕೇಳಿದ್ರು ತಾಸುಗಟ್ಲೆ ಮಾತು ಹೇಳಿ ವೇಳೆ ಗಳದಿವತ್ತ ಕೇಳಿದ್ರು ನಮಗ ಕಲಾವಿದರ ಅನ್ನಕ ಬರಂಗಿಲ್ಲ.
ಹಾ,
ಗುರುತಾಗುತ್ತದ. ನಾವು ಎಷ್ಟು ಊಟದಾಗ ಉಪ್ಪಿನಕಾಯಿ ಎಷ್ಟು ಹಚ್ಕೋಬೇಕಟ್ಟು ಗುರುತಿರ್ತದ, ಅಟ್ಟೆ ಹಚ್ಕೊಂಡು ಮುಗಿಸ್ರಿ ಅಂತ ಕೇಳಿದ್ರ ನಿಮಗೂ ಒಳ್ಳೇದಾಗುತ್ತದ, ನಮಗೂ ಒಳ್ಳೇದಾಗುತ್ತದ.
ಹೌದು ಹೌದು.
ಖರೆ ನೀವು ಪದೇ ಪದೇ ಬಂದು ಹೊಳ್ಳಿ ಹೇಳಕತ್ತೀರಿ ಅಂತ ಕೇಳಿದ್ರೆ ಇಲ್ಲಿ ಯಾನುಗಾಗಿ ಬಿಡ್ತದ,
ನಮ್ದೆಲ್ಲ ರಸ್ತೆ ಹೋಗಿಬಿಡ್ತೈತಿ.
ರಷ್ಯ ಹೋಗಿ ಬಿಡ್ತದ. ಮನೆ ಒಳಗೆ ಒಬ್ರು ಹಿರಿತನ ಮಾಡ್ಬೇಕು, ಎಲ್ಲಾರು ಹಿರಿತನ ಮಾಡಿದ್ರೆ ನಡೆಯಂಗಿಲ್ಲ.
ಹೌದು.
ಮನಿ ಒಳಗ 5 ಮಂದಿ ಸೊಸ್ತ್ಯಾರಿದ್ರು.
ಅದ್ರಾಗ ಏನೈತ್ರಿಪ್ಪ?
ಅಡಿಗೆ ಮಾಡುವಂತ ಸಂದರ್ಭದೊಳಗ ಹಿರಿ ಸೊಸಿ ಎಲ್ಲ ಏನು ಎಚ್ಚ ಹಾಕಬೇಕು ಹಾಕಿ, ಎಟ್ಟು ಉಪ್ಪು ಹಾಕಬೇಕು ಹಾಕಿ ಅಡಿಗೆ ಇಟ್ಟು ಹೋಗ್ಯಾಳ ಒಣಗಿಗೆ.
ಇಟ್ಟು ಹೋಗ್ಯಾಳ.
ಖರೆ ಎರಡನೇದಕ್ಕೆ ಸೊಸಿ ಬಂದು ಏನು ಮಾಡಿದಳು?
ಏನ್ ಮಾಡಿದಳು?
ನಮ್ಮ ಅಕ್ಕ ಒಣಗಿಗಾರ ಹಾಕ್ಯಾಳ, ಖರೆ ಉಪ್ಪು ಹಾಕ್ಯಾಳ ಇಲ್ಲ ತಿಳ್ಕೊಂಡು ಈಕಿನೂ ಒಂದು ಹಿಡಿ ಉಪ್ಪು ಅದ್ರಾಗ ಹೋಗದಳು.
ಹಡಿ
ಇನ್ನು ಮೂರನೇದಕ್ಕೆ ಬಂದಳು, ಉಪ್ಪು ಬಹುತೇಕ ಒಣಗಿಗೆ ಹಾಕಲಿಕ್ಕಿಲ್ಲ, ಅಕ್ಕಿನೂ ಒಂದು ಹಿಡಿ ಹೋಗದಳು.
ಹಡಿ ಠೀಕದ ಹೋಗಬ್ರು.
ಇದರಂತೆ 5 ಮಂದಿ ಸ್ವಸ್ಥ್ಯಾರ 5 ಹಿಡಿ ಉಪ್ಪು ಹೋಗದ್ರು.
ಏನಾಯ್ತು?
ಖರೆ ಅಡಿಗೆ ಉಳ್ಳಾಕ ಬರ್ತೈತೇನ್ರಿ?
ಹ್ಯಾಂಗ ಬರ್ತೈತ್ರಿ ಬಂದಡಿದ ಲಕ್ಷ್ಮಿ ಅಲ್ಲಿ?
ಬರಂಗಿಲ್ಲ. ಉಪ್ಪಿನ ಚಾರಾಗಿ ಬಿಡ್ತದ ಬಾಯಾಗ ಹಾಕೊಂಡ್ರ.
ಹಾ,
ಉಪ್ಪಿನ ಚಾರಾಗಿ ಬಿಡ್ತದ, ಉಳ್ಳಾಕ ಬರಂಗಿಲ್ಲ. ಹಂಗ ಒಬ್ರು ಯಾನ ಕಡಿತನ ನಿರ್ಣಯ ಕೊಟ್ಟಿರ್ತೀರಿ. ಅಟ್ರದೊಳಗೆ ನಾವು ಯಾಕಂತ ಕೇಳಿದ್ರೆ ಟೈಮಿಂಗ್ ನೋಡ್ಕೊಂಡೇ ಮಾಡ್ತೀವಿ. ಯಾಕಂದ್ರೆ ದಿನ ನಮಗ ಹಾಡಿ ಹಾಡಿ ಮಾತಾಡಿ ಮಾತಾಡಿ ಸಣ್ಣ ಆಗ್ಯದ ಈಗ.
ಹೌದು, ಹಾ,
ನಿದ್ದಿಗಡೋದು, ಚಂತನ ಹಾಡೋದು, ಬೆಳಗನ ಹಾಡೋದು, ಹಿಂಗಾಗಿ ವಜ್ಜಿಗಿರ್ತದ.
ಹೌದು,
ಸ್ವಲ್ಪ ಎಟ್ಟು ಮನೋರಂಜನೆ ಕೊಡ್ಬೇಕು ಅಟ್ಟು ಮನೋರಂಜನೆ ಕೊಡೋದು.
ಠೀಕ್ ಅದ,
ಖರೆ ಇವತ್ತಿನ ದಿವಸ ನಾವು ಎಲ್ಲಾ ಕಡೆ ನೋಡಕ್ಕಾಗಿ ಈ ಕಡೆ ನಮ್ಮ ಮೌನ ಬಳಗ, ಈ ಕಡೆ ಅಪ್ಪನ ಬಳಗ ಬಹಳ ಚಂದ ಕೂತದ ಎಲ್ಲ ಕಾಕ.
ಠೀಕ್ ಅದ.
ಹೆಂಗ ದೇವಲೋಕದೊಳಗ ಇಂದ್ರ ಸಭಾ ನೆರೆದಿತ್ತು ನೋಡ, ಹಂಗೇನೆ ದೈವ ಇವತ್ತು ಎಲ್ಲಿ ಕೂಡ್ಯಾದ ಅಂತ ಕೇಳಿದ್ರ ಜಾಲವಾದಿ ಗ್ರಾಮದೊಳಗೆ ಕೂಡ್ಯಾದ.
ಹೌದಾ?
ಆತ್ಮೀಯ ಬಂಧುಗಳು,
ಹೌದ ಹೌದಾ.
ಒಂದು ಸೂಜಿ ಬಿದ್ರೆ ಸಪ್ಪಳ ಆಗ್ತದ, ಅಟ್ಟು ಸಂಪದ ಜನ ಕೂಡ್ಯಾದ.
ಅದಕ್ಕೆ ನನ್ನಪ್ಪ ಬಂದ ಮೈಯಾಗ ಹೇಳ್ಯಾನ, ನನಗೆ ಖುಷಿ ಆಗ್ಯದ ಓ ಮಗನೇ ಅಂತೇಳಿ.
ಅದಕ್ಕೆ ಹೇಳೋದಾದ ನಮ್ಮ ಅವುಗಳಿಗೆ ಯಾಕಂತ ಕೇಳಿದ್ರೆ ಹಿಂದಕ್ಕೆ ಬೀಸುಕಲ್ಲು ಬೀಸುವಂತ ಸಂದರ್ಭದೊಳಗೆ ಅವುಗಳು ಹಾಡು ಹಾಡ್ತಿದ್ರು.
ಏನಂತ ಹಾಡ್ಯಾರಿಪ್ಪ?
ಸರಿ, ಈಗೆಲ್ಲ ಮುಗದಾವ್ರಿ ಬೀಸುಕಲ್ಲು ಬೀಸುದು ಬಿಟ್ಟಾರ. ಹಿಂಗೆ ಯಾವಾಗ್ರ ಒಮ್ಮೆ ಮುಕ್ ಮುಕ್ ಹಾಕಿ ನಮ್ಮ ಅವುಗಳು ಹಿಂಗ ಬೀಸ್ತಾರ.
ನಮ್ಮ ಅವ್ವ ಕೂತವ್ರು ಇಳಕಲ್ ಸೀರೆ ಹುಟ್ಟಾಕಿ ನನ್ನ ನೋವು ಆಕಿ ಒಬ್ಬಕ್ಕನೇ ಬೀಸ್ತ, ಉಳ್ದವ್ರು ಬೀಸಲ್ಲ.
ಹಾ, ಈಗ ನಮ್ಮ ತಾಡಿ ಒಳಗಿದ್ದಿರ್ತಕ್ಕಂಥವ್ರು ಯಾರು ಬೀಸಂಗಿಲ್ಲ. ಈಗೆಲ್ಲ
ಮಿಕ್ಸರ್ ಬಂದವ್ರಿ.
ಮಿಕ್ಸರ್ ಬಂದಾವ, ಗಿರಣಿ ಬಂದಾವ, ಆ ಕಡೆ ಹೋಗುತ್ತಾರ. ಬೀಸು ಕಲ್ಲಿನೊಳಗೆ ಕೂತ್ ಅವಾಗ ಹಾಡ್ತಿದ್ದಳು ಉದರ್.
ಏನತ್ರಿಪ್ಪ?
ಎದ್ದೇನ ಹಡದವ್ವ ಬಿದ್ದೇನ ನಿನ್ನ ಕಾಲ, ಎದ್ದೇನ ಹಡದವ್ವ ಬಿದ್ದೇನ ನಿನ್ನ ಕಾಲ, ಇದ್ದು ರಾಗ ನನಗ ಕೊಡಬ್ಯಾಡ, ಇದ್ದು ರಾಗ ನನ್ನ ಕೊಟ್ಟರ ಅಲ್ಲದ ಮಾತ ಬರತಾವ ನನ್ನ ತವರಿಗೆ, ಅಲ್ಲದ ಮಾತ ಬರತಾವ ನನ್ನ ತವರಿಗೆ.
ಬಿದ್ದೇನು ನಿನ್ನ ಕಾಲ, ಹಾ, ಕೊಡಬೇಡ ನನ್ನವ್ವ. ಹೌದು,
ಹಂಬಲದಿಂದ ಹರದಾರಿ ಮ್ಯಾಲ ನನ್ನ ಕೊಟ್ರ,
ಏನಾಕ್ಕದ?
ಹಂಬಲದಿಂದ ಹರದಾರಿ ಮ್ಯಾಲ ನನ್ನ ಕೊಟ್ರ, ಪರವೂರದಿಂದ ನನ್ನ ತವರೂರಿಗೆ ಬಂದರ ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ, ಅಣ್ಣನ ಮಕ್ಕಳ ಅಂಗಳದಾಗ ಆಡ್ಯಾವ.
ಹಾ, ಹೌದು ಹೌದು, ಏ
ಅತ್ತಿ ಬಂದಾಳ ಅಂತ ಹೇಳಿ ಕುಣದಾವ, ಅತ್ತಿ ಬಂದಾಳ ಅಂತ ಹೇಳಿ ನಕ್ಕ ನಲ್ಲದಾವ, ಅತ್ತಿ ಬಂದಾವ ಅಂತ ಹೇಳಿ ಅಪ್ಪಿಕೊಂಡಾವ.
ಹೌದಾ?
ಖರೆ ಯವ್ವ, ಇದ್ದೂರಾಗ ಬೀಗತಾನ ಮಾಡಿದ್ರೆ ಬಿದ್ದ ಗಾಡಿ ಸರಿ ಅತ್ತ.
ಯವ್ವ. ಹಿರಿಯರು ಹೇಳ, ನಾವ್ ಹೇಳಿಲ್ಲ.
ಖರೆ ಅದೇ 10 ಹರದಾರಿ ಮ್ಯಾಲ 10 ಕಿಲೋಮೀಟರ್ ಮ್ಯಾಲೆ ಬ್ಯಾರೆ ಊರಿಗೆ ಕೊಡ್ರಿ.
ಕೊಡ್ರಿ.
ಖರೆ ಅತ್ತಿ ಮನೆಗೆ ಬರ್ತಾಳ ಅಂದ್ರೆ ಅಣ್ಣನ ಮಕ್ಕಳು ತಮ್ಮನ ಮಕ್ಕಳು ಅಂಗಳದಾಗ ಆಡ್ತಿದ್ವು ಅಂದ್ರೆ ಎಷ್ಟು ಖುಷಿದಿಂದ ಉಲ್ಲಾಸದಿಂದ ತಾವ.
ಹೌದಾ?
ಪಪ್ಪ ಅತ್ತಿ ಬಂದಳು, ಯವ್ವ ಅತ್ತಿ ಬಂದಳು ತಿಳ್ಕೊಂಡು ಹಿಗ್ಗಿ ಹಿರಿ ಕೈ ಆತ ಹುಡುಗರು ಎತ್ತಿ ಆಡಿಸ್ತಾಳ.
ಅತ್ತಿ ಬಂದಳು, ಹಾ ಹಾ
ಖರೆ ಅಂತ ಒಂದು ತವರಿನ ಸಿರಿ ಇದ್ದೂರಾಗ ಕೊಟ್ರೆ ಸಿಗಂಗಿಲ್ಲ.
ಸಿರಿ ಠೀಕದ.
ಇರ್ಲಿ, ಅದಕ್ಕ ಹಿಂದಕ್ಕೆ ಹಿರಿಯರು ಹೆಂಗಂಗ ಹೇಳ್ತಿದ್ರು ಗುರ್ತೈತೇನು?
ಏನತ್ತ?
ಅವಾಗ ಬೇಕತ್ಲೆ ನೋಡಬೇಕತ್ತಲೆ ಸೊಸಿಗೆ ಅತ್ತಿ ಅಂದಳತ್ತ.
ಹಾ
ಚಿಂತ್ಯಾಗ ನಿತ್ತಾಕಿ ಚಿಪ್ಪಾಟಿ ಬಳಿವಾಕಿ.
ಹೌದು ಹೌದು.
ಏನತ್ತಾಳ?
ಚಿಂತ್ಯಾಗ
ಚಿಂತ್ಯಾಗ ನಿತ್ತಾಕಿ ಚಿಪ್ಪಾಟಿ ಬಳಿವಾಕಿ ನೋಡ ನಿನ್ನ ಗಂಡ ಅಲ್ಲೊಬ್ಬಕ್ಕಿನ ನೋಡಿ ನಗುತ್ತಾನ ಅಂತ ಹೇಳೋರು.
ಹಾ ಹೌದು ಹೌದು.
ಖರೆ ಈಗ ಯಾರೇ ಅಂದ್ರೆ ಬಿಡ್ತೇವ್ರಿ ನಾವು, ನಮ್ಮ ಹೆಣ್ಮಕ್ಳು ಬಿಡ್ತಾವ ಹೋಗಿ ಅವಕುರ್ ಜುಟ್ಟು ಇವ್ಕುರ್ ಕೈಯಾಗ, ಇವ್ಕುರ್ ಜುಟ್ಟು ಅವಕುರ್ ಕೈಯಾಗ.
ಹಡೆ
ಬಾಳ ತಿಳಿದಾಕಿದ್ರು ಸಸಿ ಇಟ್ಟು ಚಂದ ಉತ್ತರ ಬಿಡಿಸ್ತಾಳ ಅತ್ತಿಗೆ.
ಏನಂತ?
ನಕ್ಕರ ನಗಲೇಳ, ನಕ್ಕರ ನಗಲೇಳ ನಾ ಮುಡದ ಮಲ್ಲಿಗೆ,
ಹಾ ನಾಗುಂದ ಮಲ್ಲಿಗೆ,
ನಕ್ಕರ ನಗಲೇಳ ನಾ ಮುಡದ ಮಲ್ಲಿಗೆ, ಅಕ್ಕಿ ಒಂದ ಗಳಿಗೆ ಮುಡಿಯಲೆ ಕ್ಯಾದಿಗೆ, ಅಕ್ಕಿ ಒಂದ ಗಳಿಗೆ ಮುಡಿಯಲೆ ಕ್ಯಾದಿಗೆ ಅಂತ ಹೇಳಲು.
ಹಾ ಹೌದು.
ಅತ್ತಿ ಜಗಳ ಹಚ್ಚಬೇಕಂದಿರ್ತಕ್ಕಂಥ ಅತ್ತಿ ಸಿಟ್ಟ ತಾನೇ ಇಳಿದು ಹೋಯ್ತ್ರಿ.
ತಳಗ ಹೋಯ್ತು ತಳಗ.
ತಿಳ್ಕೊಂಡ ಮಾಡೋದದ ಬಾಳೆ ಸಂಸಾರ ಅಂದ್ರೆ ಎದಕ್ಕೆ ಕರೆದಾರ?
ಎದಕ್ಕ?
ಸಂಸಾರ ಅನ್ನೋದೇ ಬಾಳ ಸಸಾರದ ತಿಳ್ಕೊಂಡ್ರ.
ತಿಳ್ಕೊಂಡ್ರ.
ತಿಳ್ಕೊಳ್ಳಿಕ್ಕಂದ್ರ ಸಂಸಾರ ಅನ್ನೋದು ಬಾಳ ಜಂಜಾಟ ಅದು.
ಹೌದು.
ಇಟ್ಟೇ ಅದ ಇದ್ರೊಳಗೆ.
ಇಟ್ಟೆ.
ಇರ್ಲಿ ನಾತ್ಮೀಯ ಬಂಧುಗಳೇ, ಭಾಳ ಮಾತಾಡ್ಲಾರ್ದೆ ಎರಡು ಸುಪ್ರಸಿದ್ಧ ಅಣ್ಣ ತಮ್ಮರ ಮ್ಯಾಳಗಳನ್ನು ಕೂಡ್ಸಿರಿ.
ಕೂಡ್ಸಿರಿ.
ಇನ್ನು ಹೆಚ್ಚಿಗೆ ಮಾತುಗಳನ್ನು ಹೇಳಾರ್ದೆ ನಮ್ಮ ಸರಜೋಡಿ ಸಂಘದವ್ರ ಕಡೆ ಹೋಗೋದಾದ.
ಹೋಗುದದ.
ಯಾವಾಗ ಅಕ್ಕನೇಳ ಮಾಯಕ್ಕ ತಮ್ಮನೇಳ ಬೀರಪ್ಪಗ ಕಂಬಳಿಯನ್ನ ಮಾಡಬೇಕಂತೇಳಿ ತಿಳ್ಕೊಂಡ ಹಾಲ ಹಳ್ಳದ ದಂಡಿಗೆ ಇದ್ದಿರ್ತಕ್ಕಂಥ ಬಾರ ಹಟ್ಟಿ ಕುರುಬರ ಬತ್ತಾಕ ಹೋಗಿ ಉಣ್ಣೆ ಕುಡ್ರಿ ಅಂತ ಬೇಡದಾಗ ಉಣ್ಣೆ ಕುಡಲಿಲ್ಲ.
ಹಾ ಹೌದು. ಹಾ
ಮಾಯಕ್ಕ ಸಿಟ್ಟಿಗೇರಿ ಶಾಪ ಕೊಟ್ಟಾಳ.
ಹಾ ಹೇಳು. ಹೌದು.
ಆ ಶಾಪ ಕೊಟ್ಟಂತ ಸಂದರ್ಭದೊಳಗೆ ಉಣ್ಣೆ ಗುಂಪು ಹೋಗಿ ಎಲ್ಲ ಕಲ್ಲಾಗ್ಯಾವ.
ಹಾ
ಕರೆ ಆ ಕಲ್ಲಿನ ಪವಾಡ ಈ ಸದ್ಯಕ್ಕೆ ಏನು ನಡೀತದ ಅಂತ ಹೇಳಿ ನಮ್ಮ ಒಳ್ಳೆ ಶ್ರೇಷ್ಠ ಕಲಾವಿದರು, ಯಾಕಂತ ಕೇಳಿದ್ರೆ ಬಹಳ ಮಂದಿ ಕಲಾವಿದರು ಅದಾರ.
ಹೌದು. ಹಾ ಹೌದು.
ಕರೆ ಹಿಂಗ ಮುಗ್ಧ ಭಾವದಿಂದ ನನ್ನವರು ಅಂತೇಳಿ ಹಚ್ಕೊಂಡ ಕಾರ್ಯಕ್ರಮ ಮಾಡೋದು.
ಹಾ ಹಾ
ಸಭಾದೊಳಗೆ ಬಂದು ನಾ ಅವರಿಗೆ ಸೊಟ್ಟು ಹೊಡಿ, ಅವ್ರು ನನಗೆ ಸೊಟ್ಟು ಹೊಡಿ ಅಂತೇಳಿ ಹಾಲಿನಂತ ಸಭಾ ಕೆಡಿಸೋ ಕಲಾವಿದರು ಬಹಳ ಮಂದಿ ಆಗ್ಯಾರ ಈಗ.
ಆಗ್ಯಾರ ಆಗ್ಯಾರೀಪ.
ಖರೆ ಇದ್ರಾಗ ಏನು ಅವ್ರ ಸೀಮೆ ನಾವು ಕಸ್ಕೊಂಡಂಗಿರಲ್ಲ, ನಮ್ಮ ಸೀಮೆ ಅವ್ರು ಕಸ್ಕೊಂಡಿಲ್ಲ. ಖರೆ ಜಗಳ ಎದುರು ಕೂಡ ಆಗ್ಬೇಕ,
ಜ್ಞಾನದ ಜಗಳ ಆಗ್ಬೇಕು.
ವಿಷಯಕ್ಕ ವಿಷಯ ಅಟ್ಟೆ ಜಗಳ ಆಗ್ಬೇಕ.
ಹೌದು.
ಖರೆ ಸೊಡ್ಡ ಹೊಡಿದು ತಿಂಡಿದ್ರು ಬಾ ಮಗನ ಅಪ್ಪಗೆ ಹುಟ್ಟಿದ್ರು ಹೇಳತ್ತೇಳಿ ಹಿಂಗೂ ನಡೆದಾವ ಜಗತ್ತಿನ.
ನಡ್ದಾವ್ ನಡ್ದಾವ್.
ಖರೆ ಅವ್ರಿಗೆ ಕಲಾವಿದರಲ್ಲಾಕ ಬರಂಗಿಲ್ಲ. ಹೇಳಿದ್ರು ಅವ್ರು ಒಂದೇ ಮಾತಿನಾಗ ಸೂಕ್ಷ್ಮದಾಗ ಹೇಳಿದ್ರು ಅವ್ರು, ನಾವು ಯಾರಿಗೆ ಅನ್ನೋರಲ್ಲ, ನಂದೇ ಖರೆ ಅಂತೇಳಿ ಹೇಳೋರಲ್ಲ, ನನಗೆ ಎಷ್ಟು ತಿಳಿದಾದ.
ಅಲ್ಲ ತಿಳಿದಾದ.
ಖರೆ ಇದು ಉತ್ತರ ಕರೆಕ್ಟ್ ಇದ್ರೆ ಕರೆಕ್ಟ್ ಅನ್ರಿ, ಇಲ್ಲಪ್ಪ ಅಂತಂದ್ರೆ ಹಿಂಗ ಅಲ್ಲ ಇದು ಹಿಂಗ ಐತೆ ಅಂತ ಹೇಳಿದ್ರು ಏನು ಅಡ್ಡಿ ಇಲ್ಲ ಅಂತ ಹೇಳಿದ್ರು.
ಹೌದು.
ಬಹಳ ಸಂತೋಷದ ಮಾತು. ಅಭಿಮಾನ ಸೋಡ ಮುಕ್ತಿರೋ ಕೂಡ ಅಂತ ಹೇಳ್ಯಾರ.
ಹಾ
ಅಭಿಮಾನ ಬಿಟ್ಟು ಇವತ್ತು ಕಾರ್ಯಕ್ರಮ ಮಾಡೋದು ಅಣ್ಣ ತಮ್ಮರು ಇದ್ದಿರ್ಬೇಕಾರೆ.
ಖರೆ.
ಅಣ್ಣನಕ್ಕಿಂತ ವಿಷಯ ಸ್ವಲ್ಪ ತಮ್ಮರ ಹೆಚ್ಚು ಓದಿರ್ತಾನ, ತಮ್ಮನಕ್ಕಿಂತ ಸ್ವಲ್ಪ ವಿಷಯ ಅಣ್ಣರ ಹೆಚ್ಚಿಗೆ ಓದಿರ್ತಾನ.
ಅಷ್ಟೇ.
ಖರೆ ಏನು ಬಿತ್ತಿ ಬೆಳೆದ್ರು ನಮ್ಮ ತಂದೆ ಆಸ್ತಿನೇ ನಾವು ಬಿತ್ತಿ ಬೆಳಿಬೇಕಾಗ್ಯದ.
ಹೌದು ಹೌದು ಹೌದು.
ಹಾ, ಹಂಗ ನಮ್ಮ ಸರಜೋಡಿ ಸಂಘದವ್ರು ಹೇಳಿದ್ರ ಅದ್ರ ಪವಾಡ ಏನ ನಡೀತದ ಅಂತ ಕೇಳಿದ್ರ, ಹಾಲ ಹಳ್ಳದ ದಂಡಿಗೆ ಕಲ್ಲು ಗುಂಪಾಗಿ ಬಿದ್ದಿರ್ತಕ್ಕಂಥ ಕಲ್ಲಿಗೆ ನಮಸ್ಕಾರ ಮಾಡಿ ಮಾಳಿಂಗರಾಯಾಗ ಹೋತಾರ ಅಂತ ಹೇಳಿದ್ರು.
ಏನಂತ? ಹೌದು.
ಸರ, ಮಾಳಿಂಗರಾಯಾಗ ಹೋಗುದು ಕೇಳಿಲ್ರಿ ನಾವು, ಅದರ ಪವಾಡ ಕೇಳಿವಿ. ಅಂದ್ರೆ ಅದರ ಸಿದ್ಧಾಟಿಗೆ ಏನ ನಡೀತದ
ಏನ್ ನಡೀತದೆ ಈಗ ಸದ್ದಲ್ಲಿ?
ಈ ಸದ್ಯಕ್ಕೆ ನನ್ನಪ್ಪ ಮಡ್ಡಿಸಿದ ಮುತ್ಯಾನ ಗದ್ದಿಗೆ ಅದ.
ಗದ್ದಿಗೆ ಅದ.
ಮಕ್ಕಳಾಗಿಲ್ಲ, ಎಷ್ಟೋ ದಿವಸ ಒಳಗೆ ಬಂಜಾಗಿ ಕೂತಾಳೆ ಹೆಣ್ಣು ಮಗಳು.
ಹೆಣ್ಣು ಮಗಳು
ಬಂದ ಮುದ ಬೇಡ್ಕೋತಾಳೆ ಯಾರಿಗೆ?
ಮಡ್ಡಿ ಸಿದ್ಧಿಗ.
ಯಪ್ಪ, ಬಂಜೆಯ ಮನೆ ಮುಂದ ಬಂಗಾರದ ಒಳಕಲ್ಲ ಬಂದ ಕುಟ್ಟಾಕ ಸೊಸಿ ಇಲ್ಲ.
ಹೌದು.
ವರ್ಷಕ್ಕ ಬರುವುದು ಮಾನಮ್ಮಿ ಹಬ್ಬಕ್ಕ ಬನ್ನಿಯ ಮುಡಿಲಾಕ ಒಬ್ಬ ಮಗನಿಲ್ಲ, ಬನ್ನಿಯ ಮುಡಿಲಾಕ ಒಬ್ಬ ಮಗನಿಲ್ಲ ಅಂತೇಳಿ ದುಃಖ ಮಾಡ್ತಾಳ.
ಹೌದು.
ಬಾಲಕನಿಲ್ಲದ ಬಾಲಿದು ಯಾತರ ಜಲಮ, ಬಾಲಕನಿಲ್ಲದ ಬಾಲಿದು ಯಾತರ ಜಲಮ, ಬಾಡಿಗೆ ಎತ್ತು ದುಡಿದಂಗ ಬಾಳೆಲೆ ಹಾಸಿಂಡು ಬೀಸಿ ಒಗದಂಗ, ಹಾಸಿಂಡು ಬೀಸಿ ಒಗದಂಗ.
ಹಾ, ಹೌದು ಹೌದು.
ಮನಿಯೊಳಗ ಕೂಸಿದ್ರೆ ಹೆಂಗ?
ಕೂಸಿರ್ಲಿಕ್ಕಂದ್ರೆ ಹೆಂಗ?
ಮಕ್ಕಳಿಲ್ಲದ ಮನಿಯೆಲ್ಲ ಗುರು ಇಲ್ಲದ ಮಠ ಅಲ್ಲ ಅಂತ ಹೇಳ್ತಾರ.
ಹೌದಾ?
ಮಕ್ಕಳಿದ್ದರ ಮನಿ ಚಂದ,
ಗುರು ಇದ್ರೆ ಮಠ ಚಂದ,
ಗುರು ಇದ್ದರ ಮಠ ಚಂದ.
ಹಾ ಹಾ.
ಅವ ಎಷ್ಟು ಚಂದ ಬಿಡಿಸ್ತಾರ ನೋಡ್ರಿ ಅವರು.
ಹೆಂಗ್ ಬಿಡ್ತಾರಿಪ್ಪ?
ಕೂಸಿದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕೂಸಿದ್ದ ಮನೆಗೆ ಬೀಸಣಿಕೆ ಯಾತಕ್ಕ, ಕೂಸು ಕಂದಯ ಒಳ ಹೊರಗಾಡಿದರ ಬೀಸಣಿಕೆ ಗಾಳಿ ಸುಳಿದಾವ, ಬೀಸಣಿಕೆ ಗಾಳಿ ಸುಳಿದ.
ಹಾ ಹಾ. ಹೌದಾ ಹೌದಾ?
ಬರೇ ಅಂಬಾಗಾಲ ಮಂಡಿ ಹಚ್ಚಿ ಕೂಸು ಮನ್ಯಾಗ ಆಡ್ತು ಅಂತ ಕೇಳಿದರ ಬೀಸಲಕ್ಕ ಗಾಳಿ ಸುಳಿತಾವತ್ತ ನೋಡ್ರಿ.
ಏನಾಕದ್ರಿಪ್ಪ? ಹೌದಾ?
ಎಷ್ಟು ಅರ್ಥ ಇಟ್ಟು ಹಿಂದಕಿನ ಹಿರಿಯರು ಮಾಡಿಟ್ಟಾರ ಇವ್ರು.
ಸುಮ್ಮನೆ ಮಾಡಿಲ್ಲವು.
ಹಂಗ ಮಕ್ಕಳಿಲ್ಲ ಅಂತ ತಿಳ್ಕೊಂಡು ಬಂದು ನನ್ನಪ್ಪ ಮಡ್ಡೀಶದ ಮುತ್ತಾಗ ಹಣಿ ಹಚ್ಚಿ ಬೇಡ್ಕೊತಾಳೆ, ಯಪ್ಪ ನನ್ನಪ್ಪ ಕರುಣುಳ ದೇವರ ಕರೆ ದೇವರಿದ್ದೆ ಅಂತ ಕೇಳಿದ್ರ ನಂಬಿದ ಭಕ್ತರ ಬಗಲಾಗಿ ಹಿಡಿದು ಸಾಕಿ ಸಲುವಾವಿದ್ದಿ ಭಂಡಾರ ನಂಬಿ ನಡೆದು ಬಾಳ ಬಂಗಾರ ಮಾಡವಿದ್ದೆ ಅಂತ ಕೇಳಿದರ ವರ್ಷ ತುಂಬದಕ್ಕ ನನ್ನ ಹೊಟ್ಟೆಲೆ ಗಂಡಸ ಮಗನ ಕೊಡು, ನಿನ್ನ ಮಠಕ್ಕೆ ತಂದ ನನ್ನ ಕಂದನ ಜವಳಿ ಹೇಳುತ್ತೀನಿ ಅಂತೇಳಿ ಬೇಡ್ಕೊಂಡು ಹೋದಳು.
ಓ ಹಾ ಹಾ ಹಾ. ಹೋದ್ರು.
ಹೋದಳಂತ ಕೇಳಿದ್ರ ವರ್ಷ ತುಂಬದ್ರಾಗ ಹೆಣ್ಣು ಮಗಳಿಗೆ ಚಲೋದಾಗಿ ಮುಂದೆ ಗಂಡಸ ಮಗನಿಗೆ ಜನ್ಮ ನೀಡಿದ್ರಂದ್ರೆ ಮಡ್ಡಿಷದ ಮತ್ತೆ ಮಾಡಿದ ಪವಾಡ
ಏನಾಯ್ತು? ಪವಾಡಿದು.
ಇದು ಪವಾಡ್ರಿ.
ಹಾ,
ಹೋಗಿ ನಮಸ್ಕಾರ ಮಾಡಿ ಹೋಗೋದು ಇದು ಚಾರ್ಜ್ಗಳಾದವು.
ಚಾದೋಯ್ತು.
ಹಾ, ಹಂಗ ಆ ಕಲ್ಲಿನ ಪವಾಡ ಏನು ನಡೀತದ ಅಂತ ಕೇಳೇನ್ರಿ ಸರ.
ಹಾ, ಏನಾಯ್ತು?
ನೀವು ಕೊಟ್ಟಿರ್ತಕ್ಕಂಥ ಉತ್ತರ ಏನೋ ಅವ್ರಿಗೆ ಬಡ್ಡಿಗೆ ಒಯ್ದು ಉಣ್ಣಿ ಒಗಿತಾರ, ಅದೇ ಅವ್ರಿಗೆ ಪತ್ರಿ ಸಿದ್ಧರಿಗೆ ಏರ್ತಾವ ಅಂತ ಹೇಳಿ ತಿಳ್ಕೊಂಡು ಹೇಳಿದ್ರಿ. ಸಿದ್ಧರಿಗೆ ಅವ್ರಿಗೆ ಪತ್ರಿ ಏರ್ತಾವ, ನಾ ಇಲ್ಲ ನಂಗೆ ಕೆಲವೊಮ್ಮೆ ದೇವ್ರಿಗೆ ಲೆಕ್ಕಿ ಪತ್ರಿ ಏರ್ತಾವ ಹೆಂಗ್ರಿ?
ಅದು ಮತ್ತೆ ಶ್ರೀಗಂಧ ಪತ್ರಿ ಅನ್ನಗತ್ತ ಅವ್ರಿಗೆ.
ಹಾ, ಈ ಸದ್ಯಕ್ಕೆ ಇಲ್ಲೇ ಸಿಂದಗಿ ತಾಲೂಕು ಬಿಸನಾಳದಾಗ ನಿಂಗರಾಯ ಮತ್ತೆ ಲಕ್ಕಿ ಬುಟ್ಟಿ ಒಳಗೆ ಕೂತ ಮೆರಿತಾನ.
ಹಾ, ಹಾ, ಹೌದಾ?
ಬರಿತಾನಿಲ್ರಿ?
ಪಲ್ಲಕ್ಕಿಲ್ಲ.
ಹಾ, ಹಂಗ ಕೆಲವೊಂದು ತೌಲಿ ಸಿದ್ಧಾಟಿಗಳದಾವ್ರಿ.
ಹಾ, ಅದಾವ್ರಿ.
ಆ ಅವ್ರಿ ಪತ್ರಿ ವಿಷಯ ನಾ ಕೇಳಿಲ್ಲ. ನಾ ಕೇಳಿದ್ದು ಯಾಕಂತ ಕೇಳಿದ್ರೆ ಕಲ್ಲು ಗುಂಪಿದ ಕೇಳಿನಿ.
ಹೌದು.
ಆ ಕಲ್ಲು ಗುಂತಿ ಪವಾಡಿ ಏನ ನಡೀತದ ಈ ಸದ್ಯಕ್ಕೆ ಅಲ್ಲಿ ಒಂದು ಏನ್ರ ಚಮತ್ಕಾರ ನಡಿಬೇಕು ಅಲ್ಲಿ ಹೋಗಿ ನಡ್ಕೊಂಡಿದ್ದಕ್ಕ ಅಂತ ವಿಷಯ ಕೇಳೇನ್ರಿ.
ಹಾ,
ಇನ್ನೂ ವಿಚಾರ ಮಾಡಿ ಇನ್ನೊಂದು ಸಂಧಿಗೆ ಹೇಳ್ರಿ.
ಹೇಳ್ರಿ.
ಇನ್ನ ಅವರೊಂದು ಪ್ರಶ್ನೆ ನಮಗ್ ಕೇಳ್ಯಾರ.
ಏನಂತ ಕೇಳ್ಯಾರಿಪ್ಪ?
ಕಲ್ಲಕ್ಕ ಕಡಬ ಕೊಟ್ಟಾಳ ಅಂದ್ರೆ ಮಲ್ಲಕ್ಕ ದ್ವಾಸೆರೆ ಕುಡಿಬೇಕಂತ ತಿಳ್ಕೊಂಡ.
ಹೌದಾ? ಬಿಸಿ ಬಿಸಿ ಜಾಸ್ತಿ ಹೊಡಿ.
ಋಣ ಇಟ್ಕೋಬಾರ್ದು. ಯಾಕಂದ್ರೆ ಒಬ್ರು ಕೊಟ್ಟಾರ ಅಂತ ಕೇಳಿದ್ರೆ ಅವ್ರ ಋಣ ಕೊಟ್ಟು ಮುಟ್ಟಿಸ್ಬೇಕು.
ಹೌದು.
ಯಾಕಂತ ಕೇಳಿದ್ರ ಇದು ಹೆಂಗ ಅಕ್ಕದ ವ್ಯವಹಾರ ಅನ್ನೋದು ಹೇಳೋದದ.
ಏನಾಯ್ತ್ರಿಪ್ಪ? ಹೇಗ್ರಿಪ್ಪ?
ಮಡ್ಡಿ ಸಿದ್ದನ ಜಾತ್ರೆ ನಡೆದದ. ಅತ್ತಿ ಸಸಿ ಕೂಡಿ ಹಾಡ್ಕಿ ಕೇಳಕ್ ಬರ್ಲಿಕ್ಕತ್ತಾರ.
ಏನ್ ಮಾಡಿದ್ರು? ಹೌದು
ಸಸಿ ಏನ ಮಾಡ್ಯಾಳ, ಒಂದು ದೊಡ್ಡ ಚಾದರ ತಗೊಂಡು ಅತ್ತಿ ಎಲ್ಲಿ ಕುಂಡಿರ್ತಾಳ ಅಲ್ಲಿ ಹಾಸ್ತಾಳ ಅದನ್ನ.
ಹೌದು ಹೌದು.
ಅತ್ತಿ ಎಲ್ಲಿ ಕುಂಡಿರ್ತಾಳೆ ಅಲ್ಲಿ ಹಾಸ್ತಾಳ.
ಹಾ
ಮಗ್ಗಲಿಕ್ಕಿದ್ದಿರ್ತಕ್ಕಂಥ ಹೂಗಳು ಎಲ್ಲಾರು ಕೇಳಿದ್ರು, ಯವ್ವ ಎಟ್ಟರೆ ಕಾಜಿ ಅದಾಳ ಅತ್ತಿ ಮ್ಯಾಗ, ಏನು ಒಳಗಿನಕ್ಕೆ ಯವ್ವ ಹೊರಗಿನಕ್ಕೆ ಅಂತ ಕೇಳಿದ್ರು ಅವ್ರು.
ಹಾ, ಹೌದು.
ಕೇಳೋಣಂದ್ರು, ಯವ್ವ ನಾ ಒಳಗಿನ ಕೆರೆ ಇರ್ಲಿ ಹೊರಗಿನ ಕೆರೆ ಇರ್ಲಿ ಅತ್ತಿಗೆ ಯಾಕಿಟ್ಟು ಕಾಜಿ ಮಾಡ್ಲಕತ್ತೀನಿ, ಅದ್ರ ಬಾಯಾಗ ಮಣ ತುಂಬಲಿ ಬರಾಗ ನನ್ನ ಸೀರೆ ಉಟ್ಕೊಂಡು ಬಂದದ ಹೊಲಸು ಮಾಡ್ತದ ಅಂತೇಳಿ ಹಾಸ್ಲಾಗತ್ತೀನಿ.
ಏನಂದ್ರು? ಹೌದಾ? ಕಟ್ಟೂರು ಸೀರೆ ಹುಟ್ಟಲ್ಲಂದು.
ಅಂತ ಸ್ವಸ್ಥರು ಅದಾರ.
ಅದಾರ ಅದಾರ.
ಖರೆ ವಿಷಯ ಹಂಗಾಗಿರಬಾರ್ದು. ಇವತ್ತು ಏನಿದ್ರು ವಿಷಯ ಕುಲ್ಲಂ ಕುಲ್ಲ ಆಗ್ಬೇಕಾಗ್ಯದ.
ಆಗಿರ್ಬಾರ್ದು. ಕುಲ್ಲಂ ಕುಲ್ಲ ಹೌದು.
ಇನ್ನು ನಮಗೊಂದು ಯಾನ ಕೇಳ್ಯಾರ ಅವ್ರತ್ತ ಕೇಳಿದ್ರ, ಯಾವಾಗ ನನ್ನಪ್ಪ ಅವತಾರ ಸಿದ್ಧ ಬೀರದೇವರು ಸಣ್ಣವಿರ್ಲಕ್ಕಾಗಿ ಕಳಿವಿ ನಾರಾಯಣಗೌಡ ಕಾರದ ಕರೆ ಮುಂದೆ ಶಿವಸಿದ್ಧ ಬೀರಪ್ಪ ಹುಟ್ಟಿ ಬಂದ ಅರಣ್ಯದೊಳಗ ಕಾಲ ಕಳೆದ ಅಕ್ಕನೇಳ ಮಾಯಕ್ಕನ ಕೈ ಒಳಗ ಸಿಕ್ಕ ಅಳ್ಳಿಲಿ ಹಾಲ ಬಳ್ಳಿಲೆ ಬೆಣ್ಣೆಯನ್ನು ತಿಂದ ಜ್ವಾಕಿ ಜತ್ತನ ಆದ.
ಏನ್ ಕೇಳ್ಯಾರಿಪ್ಪ? ಕಾರಣ. ಹೌದು. ಆದ.
ಮುಂದ ಬೀರಪ್ಪ ಪ್ರಾಯಕ್ಕ ಬಂದ ಬಳಕ ಅಕ್ಕನೇಳ ಮಾಯಕ್ಕಗೆ ಹೇಳ್ತಾಳ, ಯಾಕ ನಾ ಅಕ್ಕ ಯಾವ ಸ್ವಾದರ ಮಾವನ ಶೇಡ ತಿರಿಸಿ ಸ್ವಾದರ ಮಾವನ ಮಗಳ ಗೆದ್ದ ತರುತ್ತೀನಿ ಅಂತ ಹೇಳ್ಯಾನ.
ಏನಂತ? ಓ ಹೇಳ.
ಅಕ್ಕನೇಳ ಮಾಯಕ್ಕನು ಗೆದ್ದ ತಗೊಂಡ ಬಾ ಅಂತ ಹೇಳ್ಯಾಳ.
ಹೌದು.
ಕರೆ ಇಲ್ಲಿ ಹೆಂಗ ಜನಕ ರಾಜ ಸೀತಾ ಮಾತೆಯನ್ನು ಸಂಯೋಗ ಇಟ್ಟಿದ್ದ ಏನಂತೇಳಿ, ಭೂಮಿ ತೂಕದ ಬಾಣ ಶರಬಾನ ಯಾರು ಎತ್ತಿ ಹೊಡಿತಾರ ನನ್ನ ಮಗಳು ಮಾಡಿ ಕೊಡ್ತೀನಿ ಅಂತ ಹೇಳಿ ಇಟ್ಟಿದ್ದ.
ಏನ್ ಮಾಡ್ದ? ಏನಂತಿಟ್ಟಿದ್ರಿಪ್ಪ? ಹಾ, ಅವನಿಗೆ. ಹೌದು.
ಕರೆ ನಾರಾಯಣಗೌಡ ಷರತ್ತು ಇಟ್ಟಿದ್ದ ಅಂತ ಹೇಳಿ ಕೇಳ್ಯಾರ.
ಹಾ,
ಬಹಳ ಸಂತೋಷದ ಮಾತ. ನನಗೆ ಹೆಂಗೆ ಉತ್ತರ ಸಿಕ್ಕಾವ ಹಂಗೆ ಹೇಳ್ತೇನೆ.
ಹೌದು.
ಯಾಕಂತ ಕೇಳಿದ್ರೆ ಪುರಾಣ ಪುಂಡ್ರಗೋಟಿ ಗೋಷ್ಠಿ ಶಾಸ್ತ್ರ ಶತಗೋಟಿ ಕಂಡಟ್ಟು ಹೇಳ್ರು ಮೆಂಡ್ರಿ ಮಕ್ಕಳೇ.
ಮಿಂಡ್ರಿ ಮಕ್ಕಳ
ಯಾಕಂತ ಕೇಳಿದ್ರೆ ಈ ಜಾಲವಾದ ಗ್ರಾಮ ಸಾಮಾನ್ಯ ಗ್ರಾಮ ಅಲ್ಲ. ಇಲ್ಲಿ ನಮ್ಮ ಮುತ್ಯನಂತ ಕಲಾವಿದರು ಆಗಿ ಹೋಗ್ಯಾರ.
ಆಗ್ಯಾರ.
ಖರೆ ನಮ್ಮ ರಾಯಪ್ಪ ಮುತ್ಯನ ಜೊತೆಗೂಡಿ ಕಾರ್ಯಕ್ರಮ ಕೊಟ್ಟಿರ್ತಕ್ಕಂಥವ್ರು ಅವ್ರ ಜೊತೆಗೂಡಿ ಹಾಡಿರ್ತಕ್ಕಂಥ ಕಲಾವಿದರು ಅಲ್ಲಿ ಕುತ್ತಾನ ಮುತ್ತೆ.
ಹಾ,
ಯಾಕೋ ಮುತ್ತೆ ಹಾಡಿದಿಲ್ಲ ಅವಾಗ?
ಹೌದು.
ಹಾ, ಹಂಗೆಲ್ಲ ಹಾಡಿರ್ತಕ್ಕಂಥ ಕಲಾವಿದರವ್ರದ, ಕಲಾವಿದರ ತವರೂರದ. ಇಲ್ಲಿ ಬಂದು ನಾವು ಏನಾದ್ರೆ ಸುಳ್ಳು ಸೆರಬಿ ಸುತ್ತೋದಿಲ್ಲ.
ಇಲ್ಲ.
ನಮಗೆ ಹೆಂಗೆ ಸಿಕ್ಕದ ಹಂಗೆ ಹೇಳೋದದ.
ಹಾ,
ಏನೀಗ ಷರತ್ತು ಇಟ್ಟಿದ್ದು ಅಂತ ಕೇಳಿದ್ರ.
ಏನ್ ಇಟ್ಟಿದ್ರಿಪ್ಪ?
ಅಲ್ಲಿ ನಾರಾಯಣಗೌಡ ಷರತ್ತು ಇಟ್ಟಿಲ್ಲ. ನಾವು ಓದಿರ್ತಕ್ಕಂಥ ಒಂದು ಬುಕ್ಕದೊಳಗ, ಹಾಲು ಹರಿವಿ ಅಂತಕ್ಕಂಥ ಬುಕ್ಕದೊಳಗ ಏನು ಷರತ್ತು ಇಟ್ಟಿದಳು ಕಾಮರತಿ ಅಂತ ಕೇಳಿದ್ರ.
ಹಾ ಹಾ ಏನಿಟ್ಟು?
ನೊಣದ ಕಣ್ಣನ್ನ ಭೇದಿಸಬೇಕು, ಒಂದು ನೊಣದ ಕಣ್ಣನ್ನು ಕಣ್ಣಿಗೆ ಹೊಡಿಬೇಕು, ಇನ್ನ ಬಗಸಿ ಬಂಡಿಗಲ್ಲು ಎತ್ತಬೇಕು, ತಿರುಗು ಚಕ್ಕರ ಮುರಿಬೇಕಂತ ತಿಳ್ಕೊಂಡು ಇವು ಮೂರು ಷರತ್ತಿದ್ದು.
ತ್ಯಜಿಸಬೇಕು, ಬಾಣ ಎತ್ತಬೇಕು, ಎದ್ದು
ಇವು ಮೂರು ಷರತ್ತು ಇದ್ದು, ಈ ಮೂರು ಷರತ್ತಿನ್ಯಾಗ ಬೀರಪ್ಪ ತಿರುಗು ಚಕ್ಕರ ಮುರಿದ, ಅಗಸಿ ಬಂಡಿಗಲ್ಲ ಎತ್ತದ, ನೊಣದ ಕಣ್ಣಿಗೆ ಹೊಡೆದ, ನಡಿ ನನಗೆ ನಿನ್ನ ಷರತ್ತಿನ್ಯಾಗ ಗೆದ್ದೆ ನಡಿ ಅಂತೇಳಿ ಕಾಮರತ್ತಿನ ಬೆನ್ನು ಹಚ್ಕೊಂಡು ಬಂದ.
ಏನ್ ಮಾಡ್ದ? ಹೌದು, ಎತ್ತದ, ಬಂದ.
ಇದು ಒಂದು ಮಾತ.
ಒಂದು ಮಾತ.
ಇನ್ನೊಂದೇನಂತ ಕೇಳಿದ್ರ, ಕಳುವಿ ನಾರಾಯಣಗೌಡ ಕಾವಲಕ್ಕಿಟ್ಟಿದ್ದ.
ಏನಪ್ಪ?
ಯಾರನ್ನ?
ಯಾರನ್ನ?
ಸೇವಕರನ್ನೆಲ್ಲಾರನ್ನ ಕಾವಲಕ್ಕಿಟ್ಟಿದ್ದ.
ಹಾ,
7 ಕೋಟಿ ಮಜಲು ಕಟ್ಟಿ ಅದರ ಮ್ಯಾಲ ಕಾಮರತ್ತಿನ ಒಯ್ದಿಟ್ಟಿದ್ದ.
ಎತ್ತಿದ್ದ.
ಇಟ್ಟಂತ ಸಂದರ್ಭದೊಳಗೆ ಸೇವಕರಿಗೆಲ್ಲ ಕಾವಲಕ್ಕಿಟ್ಟಿದ್ದ. ಕರೆ ಕಾಮರತ್ತಿ ಬಲ್ಯಾಕ ಹೋಲಕ್ಕ ಹೆಣ್ಣು ಮಕ್ಕಳಿಗೆ ಅಟ್ಟೆ ಪ್ರವೇಶ ಇತ್ತು, ಗಂಡು ಮಕ್ಕಳ ನೆಳ್ಳಸದಕ್ಕ ಬೀಳಬಾರದಂತಕ್ಕಂಥ ಅಂತ ಬಂಧನದೊಳಗ ಇಟ್ಟಿದ್ದ.
ಏನಾಗಿತ್ತು? ಇಟ್ಟಿದ್ದ. ಹಾ,
ಇಟ್ಟಂತ ಸಂದರ್ಭದೊಳಗ ನನ್ನಪ್ಪ ಶಿವಸಿದ್ಧ ಬೀರಪ್ಪ ಮಾಯ ರೂಪದಿಂದ ಹೋಗ್ಯಾನ.
ಹೋಗ್ಯಾನ.
ಅಲ್ಲಿ ಕೆಲವೊಬ್ರು ಹೇಳ್ತಾರ ಬಳಗಾರ ಬಾಬಣ್ಣಾಗಿನೂ ಹೋಗ್ಯಾನ.
ಹಾ,
ಸೀರೆ ಉಟ್ಟುಕೊಂಡು ಬಂಗಾರದ ಬಳಿ ಮ್ಯಾಲ ಲೇಖನ ಬರ್ಕೊಂಡು ಹೋಗಿದ್ದ, ಬಂಗಾರದ ಬಳಿ ಮ್ಯಾಲ ಹೆಸರು ಬರೆದಿದ್ದ.
ಹೌದು.
ಅಂತ ಬಳಗಾರಾಗಿ ಹೋಗಿ ಕಿಸಿದ್ರ ಕಾಮರತಿಗೆ ಭೆಟ್ಟಿ ಕೊಟ್ಟು ಕಾಸು ನಿನ್ನ ಸ್ವಾದರ ಮಾವ ನಾನೇ ಬಂದೇನೆ ಅಂತ ತಿಳ್ಕೊಂಡ ಕನ್ಯಾ ಕಾಮರತಿ ನನ್ನ ಅಂತರಗಮನ ತೇಜಿ ಮ್ಯಾಲ ಗೆದ್ದ ತಂದಾನ.
ಹಾ, ಹೇಳಿ ಬಂದ. ಹಾ, ಹೌದು.
ಬಂಡಾರ ಹಚ್ರಿ
ಬಂಡರ ಹತ್ರಿ ಬಂಡರ.
ಬಡದು ಕನ್ಯಾ ಕಾಮರತಿ ನನ್ನ ತಗೊಂಡು ಬಂದಾನ ಅಂತೇಳಿ ಹಿಂಗೂ ನಮಗ ಗುರು ಶಿಷ್ಯರ ಬುಕ್ಕದೊಳಗೆ ಸಿಕ್ಕಾದ.
ಹಾ, ಹೌದು,
ಇದು ಬೇಕಂದ್ರೆ ನೀವು ಯಾರು ನೋಡ್ತೀನಂದ್ರೂ ಕೊಡ್ತಾನೋ.
ಹೌದು.
ಮತ್ತೆ ನಾ ಹಾಲು ಹರಿವಿ ಅಂತಕ್ಕಂಥ ಬುಕ್ಕದೊಳಗೆ ಹಿಂಗೆ ವಿಷಯ ಐತಿ. ಅದು ಇನ್ನು ನಮ್ಮ ಸಣ್ಣ ಮೇಳಿನ ಕಾರ್ಯಕ್ರಮ ಇಲ್ಲಿ ಅಫ್ಜಲಪುರ ತಾಲೂಕು ಹೊಸೂರಕ್ಕೆ ನಡೆದವ.
ನಡ್ದೈತಿ
ಕರೆ ತೊಡೆ ಬುಕ್ ಆ ಕಡೆ ಹೋಗ್ಯಾವ.
ಈ ಕಡೆ
ಇನ್ನು ಭಾಳ ಮಾತಾಡಂಗಿಲ್ಲ. ಇನ್ನು ಸರ್ಜೋಡಿ ಸಂಘದವರು ಮತ್ತೇನು ವಿಷಯ ಕೇಳ್ತಾರೋ ಕೇಳಿ, ಇಲ್ಲಿಕಂದ್ರೆ ಒಂದು ಕ್ಯಾಲಿ ಹಾಡಿ ಸಂಘದವ್ರಿಗೆ ಕೊಟ್ಟು ಬಿಡೋಣ ಯಾಕ್ರಿ?
ಹಾ, ಇರ್ಲಿ.
ಹಾಂ, ಕ್ಯಾಲಿ ಯಾವ್ದು?